ಹಾಯ್ ಫ್ರೆಂಡ್ಸ್, ಬುಧವಾರ ಬೆಳಗ್ಗೆಯಿಂದನೇ vlogನ ಶುರು ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ನಾಲ್ಕು ಮುಕ್ಕಾಲಾಗಿದೆ. ಏನಪ್ಪ ಇಷ್ಟೊತ್ತಿಗೆ ಎದ್ದಿದ್ದೀರಾ ಅಂತ ಅನ್ಕೋಬೋದು. ಇವತ್ತು ನಾವು ಬೆಂಗಳೂರಿಗೆ ಹೋಗೋದಿದೆ, ಹಾಗಾಗಿ ಬೇಗನೆ ಎದ್ದಿದ್ದೀವಿ. ಒಂದು ಐದೂವರೆಗೆಲ್ಲ ಮನೆ ಬಿಡಬೇಕು. ಹಂಗಾಗಿ ನಾಲ್ಕು ಮುಕ್ಕಾಲ್ಗೆಲ್ಲ ಎದ್ರೆ ರಾತ್ರಿನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈಗ ಬರೀ ರೆಡಿಯಾಗಿ ಹೋಗೋದಷ್ಟೇನೆ. ಹಾಗಾಗಿ ಈಗ ಎದ್ದಿದ್ದೀನಿ. ಇವತ್ತು ಸಂಕಷ್ಟಹರ ಚತುರ್ಥಿ ಕೂಡ ನಾನೇನು ಮಾಡೋದಿಲ್ಲ, ಮಂಗಳವಾರ ಬಂದರೆ ಮಾತ್ರ ಮಾಡೋದು. ಆದರೆ ತೋರಿಸ್ತೆ ನಿಮಗೆ ಬುಧವಾರ ಅಂತ ಅಂದ್ಬಿಟ್ಟು ಇಪ್ಪತ್ನಾಲ್ಕನೇ ತಾರೀಕು ಅಂತ. ಹಾಗೆ ಚಿಟ್ಟೆ ಕೂಡ ಇನ್ನೂ ಮನ್ಗಿದ್ದಾಳೆ. ನಾನು ಅಷ್ಟರಲ್ಲಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ಜಡೆ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಏನಂದರೆ ಈ ಥರ ಜರ್ನಿ ಎಲ್ಲ ಮಾಡುವಾಗ ನನಗೆ ಜುಟ್ಟೆಲ್ಲ ಕಟ್ಕೊಳ್ಳೋದಕ್ಕಾಗಲ್ಲ, ಜಡೆ ಹಾಕ್ಕೊಂಡ್ಬಿಟ್ರೆ ಸಿಕ್ಕಾಗೋಲ್ಲ ಅಂದ್ಬಿಟ್ಟು ಜಡೆ ಹಾಕ್ಕೊಂಡು ಬಿಡ್ತೀನಿ. ಬೆಂಗಳೂರಿಗೆ ನಾನು ಅಕ್ಕ ಇಬ್ಬರೇ ಹೋಗ್ತಾ ಇರೋದು. ಅಲ್ಲಿ ಪ್ರೀತಿ ಜೈ ಸಿಗ್ತೀನಿ ಅಂತ ಅಂದಿದ್ದಾರೆ. ನಮ್ಮದೆಲ್ಲ ಕೆಲಸ ಮುಗಿದ್ಮೇಲೆ ನಾವು ಹೋಗ್ತಿರೋ ಉದ್ದೇಶ ಅಕ್ಕನ ಮಗನ್ನ ನೋಡ್ಕೊಂಡು ಬರೋದಕ್ಕೆ ಅಂದ್ಬಿಟ್ಟು, ಅವನ್ನ ಹಾಸ್ಟೆಲಿಗೆ ಸೇರಿಸಿದ್ದಾರೆ ಅಲ್ವಾ, ಅವನನ್ನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ನಾನು ಅವಳು ಇಬ್ಬರೇ ಹೋಗ್ತಾ ಇದ್ದೀವಿ. ಇವತ್ತಿನ ದಿನ ಪೂರ್ತಿ ಬೆಂಗಳೂರು vlog ಆಗಿರುತ್ತೆ. ಏನೆಲ್ಲ ಮಾಡಿದ್ವಿ ಅಂತ ಸಿಂಪಲ್ಲಾಗಿ ಒಂದು ವೀಡಿಯೋಸ್ನ ಮಾಡಿದ್ದೀನಿ. video ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ.
ಸಂಜೆ ಕ್ಲಿಪ್ ಹಾಕೊಂಡಿದ್ದೀನಿ ನಾನು.
Hi friends, welcome back to my channel pooja's D vlogs. Friends, ಇವತ್ತು ಬುಧವಾರ ಬೆಳಗ್ಗೆ ಬೆಳಗ್ಗೆನೇ vlogನ ಶುರು ಮಾಡಿಬಿಟ್ಟಿದ್ದೀನಿ ಐದು ಗಂಟೆಯಿಂದನೇ. ಇವತ್ತು ಬೆಂಗಳೂರಿಗೆ ಹೋಗೋದು ದಿಢೀರಂತ ಫಿಕ್ಸ್ ಆಗಿಬಿಡ್ತು. ಅಕ್ಕ ನಾನು ಇಬ್ಬರೇ, ಅಮ್ಮ ಯಾರು ಬರ್ತಾಯಿಲ್ಲ, ಮಕ್ಕಳೆಲ್ಲ ಇಲ್ಲೇ ಬಿಟ್ಟು ಹೋಗ್ತಾಯಿದ್ವಿ. ಸಂಜೆಗೆಲ್ಲ ಬಂದುಬಿಡ್ತೀವಿ, ಒಂದು ಒಂದು ಏಳುವರೆ ಎಂಟು ಗಂಟೆಯಲ್ಲೆಲ್ಲ ಇಲ್ಲಿರ್ತೀವಿ. ನಮ್ಮ ಅಕ್ಕನ ಮಗನ ಬೆಂಗಳೂರಲ್ಲಿ ಅಲ್ವಾ ಸೇರಿಸಿರೋದು, ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಜೊತೆಗೆ ಮಧ್ಯದಲ್ಲಿ ಜೈ ಮತ್ತು ಪ್ರೀತಿನೂ ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ದಾರೆ. ಮಧ್ಯಾಹ್ನ ರಿಟರ್ನ್ ಬರೋದ್ರಲ್ಲಿ ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಹೇಗಾಗತ್ತೆ ಅಂತ. ಇವತ್ತು ಇಡೀ ದಿನ ಅಕ್ಕನ ಜೊತೆಗೆ vlog ಆಗಿರುತ್ತೆ. ಫಸ್ಟ್ ಟೈಮ್ ನಾನು ಅವಳು ಇಬ್ಬರು ಇಷ್ಟು ಲಾಂಗ್ ಟೈಮ್ ಹೋಗ್ತಾ ಇರೋದು. ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ವಿ. ನಾನು ಅವಳು ಇಬ್ಬರೇ ಆಗಿ ಏನು ಬೇರೆ ಕಡೆ ಎಲ್ಲ ಎಲ್ಲೂ ಹೋಗ್ತಿರ್ಲಿಲ್ಲ. ಹಾಗಾಗಿ ಇವತ್ತು ಫಸ್ಟ್ ಟೈಮ್ ಬೆಂಗಳೂರಿಗೆ ಇಬ್ಬರು ಹೋಗ್ತಾ ಇದ್ದೀವಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ಇವತ್ತು ನಿಮ್ಮದೇ ಶೇರ್ ಮಾಡ್ತೀನಿ. ಜೊತೆಗೆ ಅಲ್ಲಿ ಏನೆಲ್ಲ ಮಾಡ್ತೀವಿ ಬೆಂಗಳೂರಲ್ಲಿ, ಸಿಕ್ಕಿರೋ ಕಮ್ಮಿ ಸಮಯದಲ್ಲಿ ಹೇಗೆಲ್ಲ ಯೂಸ್ ಮಾಡ್ಕೊತೀವಿ ಅಂತ ನೋಡೋಣ. ಹಾಗೆಯೇ ಇವತ್ತಿನ vlog ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ video ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಸಿಂಪಲ್ ಆಗಿದ್ರು vlog ಚೆನ್ನಾಗಿರುತ್ತೆ. ಹಾಗೆ ಗುಂಡು ಪಲಾವ್ಗೆಲ್ಲ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಅದೆಲ್ಲ ಆಗುತ್ತೋ ಆಗಲ್ವೋ ಅಂತೆಲ್ಲ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಬನ್ನಿ ಇವತ್ತು ವ್ಲಾಗ್ನ ಶುರು ಮಾಡೋಣ. ಬುಧವಾರ ಬೆಳಗ್ಗೆ vlog ಶುರು ಮಾಡಿದ್ದೀನಿ, ಪೂರ್ತಿ ದಿನದ vlog ಆಗಿರುತ್ತೆ. ಬನ್ನಿ, ಇವಾಗ ನಾನು ಸ್ಟ್ಯಾಂಡಿಗೆ ಹೋಗ್ಬೇಕು, ಐದುವರೆ ಆಯ್ತಾ ಬಂತು. ನಾನು ಅಕ್ಕ ಇಬ್ಬರು ಹೊರಡ್ತೀವಿ. ಹೋಗಪ್ಪ ಹೋಗಪ್ಪ.
ಹಾಗೆ ಅಕ್ಕ ನಾನು ಮಾತಾಡ್ಕೋತಾ ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಅಲ್ಲೂ ಕೂಡ ಆರಾಮಾಗಿ ಸೀಟ್ ಸಿಕ್ತು, ನಾಲ್ಕೇ ಜನ ಇದ್ದಿದ್ದು. ಹಾಗೆ ಮಳೆ ಟೈಮಲ್ವ, ಅಷ್ಟೊಂದು ಜನ ಏನಿರಲಿಲ್ಲ. ಸ್ಟ್ಯಾಂಡಲ್ಲೂ ಕೂಡ ಬೇಗನೆ ಹೋಗಿದ್ರಿಂದ ನಮಗೆ ಸೀಟ್ ಕೂಡ ಸಿಕ್ತು. ಯಡಿಯೂರು ಮುಟ್ಟೋ ಗಂಟನೂ ಜನ ಹತ್ತಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇವತ್ತಾದರೆ ಸ್ವಲ್ಪ ಸ್ಲೋ ಆಗಿ ಹೋದರು ಗಾಡಿ, ಅದೊಂದು ಬೇಜಾರಾಯಿತು. ನಾವು ಜಾಲಹಳ್ಳಿ ಕ್ರಾಸಲ್ಲಿ ಇಳಿದ್ಬಿಟ್ಟು ಮೆಟ್ರೋಗೆ ಹೋಗ್ಬಿಟ್ವಿ. ಕೆ ಆರ್ ಮಾರ್ಕೆಟಲ್ಲಿ ನಾವು ಹೋಗ್ಬೇಕಾಗಿರೋದ್ರಿಂದ ಒಂದೇ ಮೆಟ್ರೋ ಆರಾಮಾಗಿ ಹೋಗಿ ತಲುಪಿ, ಹಾಗೆ ಮಗನೂ ಭೇಟಿಯಾಗಿ ಚಂದ ಮಾತಾಡ್ತಾ ಸುಮಾರು ಹೊತ್ತು ಕಾಲ ಕಳೆದ್ವಿ. ಒಂದು ಒಂದೂವರೆ ಗಂಟೆ ಅವನ ಜೊತೆನೇ ಕಾಲ ಕಳೆದು ಒಂದು ಪಿರಿಯಡ್ನ ಬಂಕ್ ಮಾಡಿಸಿ ನಾವು ಊಟ ಮಾಡೋಣ ಅಂದ್ಬಿಟ್ಟು ಪ್ರೀತಿ ಇರೋ ಕೋರ್ಟ್ ಹತ್ರಕ್ಕೆ ಹೋಗ್ಬಿಟ್ವಿ. ಯಾಕೆಂದರೆ ಅವಳಿಗೂ ಬರೋಕ್ಕಾಗ್ತಿರ್ಲಿಲ್ಲ. ಗುಂಡು ಪಲಾವ್ಗೆ ಹೋಗಲಿಕ್ಕೆ ಜೈ ಹೋಗ್ಬಿಟ್ಟು ಬಂದಿದ್ನಂತೆ. ಸಿಕ್ಕಾಪಟ್ಟೆ ರಶ್ಶು, ಕುತ್ಕೊಂಡು ತಿನ್ನಲಿಕ್ಕೆಲ್ಲ ಆಗ್ತಾಯಿಲ್ಲ ಕಣವ, ಅದಕ್ಕೆ ನೀನು ಪ್ರೀತಿಯವ್ರ ಕೋರ್ಟ್ ಹತ್ರಕ್ಕೆ ಬಂದುಬಿಡು, ಅಲ್ಲೂ ಒಳ್ಳೆ ಮಟನ್ ಊಟ ಸಿಗುತ್ತೆ, ಅಲ್ಲೇ ಊಟ ಮಾಡೋಣ ಅಂತ ಹೇಳಿ ಫೋನ್ ಮಾಡ್ದೆ. ಹಂಗಾಗಿ ನಾನು ಅಕ್ಕ ಮತ್ತು ಯಶುನೇ ಬಂದುಬಿಟ್ವಿ. ಇದು ಬಂದು Preethi court, city civil court. ಹಾಗೆ ಪ್ರೀತಿ ಕೂಡ ಬಂದಳು, ಒಂದು ಒಂದೆರಡು ಅವರ್ ಟೈಮ್ ತೊಗೊಂಡು ಬಂದಳು. ಈಗ ಪ್ರಿ ಜೈ ಮತ್ತು ಬೋಟಿ ಊಟ ತೊಗೊಂಡ, ಯಶು ಮಟನ್ ಊಟ ತೊಗೊಂಡ. ನಾವು ಖಾಲಿ ರೈಸ್ ತೊಗೊಂಡ್ವಿ, ಅಂದರೆ ಬಿರಿಯಾನಿ ರೈಸ್ ತೊಗೊಂಡು ಮೊಟ್ಟೆ ಮತ್ತು ಕಬಾಬ್ ಆರ್ಡ್ರ್ ಮಾಡಿದ್ವಿ. ಅದೆಲ್ಲ ಬರೋದ್ರಲ್ಲೇ video ಮಾಡಿಬಿಟ್ಟಿದೆ. ಹಾಗೆ ನಾವು ಊಟ ಮುಗಿಸಿ ಒಂದು ಎರಡು ಗಂಟೆಗೆಲ್ಲ ನಾವು ಕೋರ್ಟಿಂದ ಮೆಜೆಸ್ಟಿಕ್ಕಿಗೆ ನಡ್ಕೊತಾನೆ ಹೋದ್ವಿ. ನೋಡ್ತಾ ಇರ್ಬೋದು, ಅಲ್ಲಿ ಪೋತೀಸೆಲ್ಲ ಸಿಕ್ತು ಹೋಗೋ ದಾರಿಲಿ, ಅದನ್ನೇ ಒಂದು video ಮಾಡಿಕೊಂಡೆ. ಎಷ್ಟು ಚೆಂದ ಹೊರಗಡೆ ಡೆಕೋರೇಟ್ ಮಾಡಿದ್ದಾರೆ ಅನ್ನಿಸ್ತು. ಹಾಗೆಯೇ ನಾನು ಕೆಲವೊಂದು ಇಯರಿಂಗ್ಸ್ನ ನೋಡಿದೆ, ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಬೇಕಾಗಿತ್ತು ಅಂತ. ನನಗೆ ಬೇಕಾಗಿರೋಂಥ ಕಲರ್ಸ್ ಸಿಗಲಿಲ್ಲ, ಹಂಗಾಗಿ ಸುಮ್ಮನೆ ಹೋದೆ. ಫೈನಲಿ ಮೆಜೆಸ್ಟಿಕ್ ಬಂದು ತಲುಪಿದ್ವಿ. ಆದರೂ ಮೆಜೆಸ್ಟಿಕಲ್ಲಿ ಸ್ವಲ್ಪ ಭಯನೇ ಆಯಿತು, ನಾವಿಬ್ಬರು ಫಸ್ಟ್ ಟೈಮು ಬಂದಿದ್ದಲ್ವ ಇಲ್ಲೆಲ್ಲ, ಹಂಗಾಗಿ ಸ್ವಲ್ಪ ಭಯ ಆಯಿತು. ಬಂದು ಧರ್ಮಸ್ಥಳ ಗಾಡಿ ಕೂತ್ಕೊಂಡು ಎಷ್ಟು ಫಾಸ್ಟಾಗಿ ಓಡಿದ್ರು ಅಂದರೆ. ಹಾಗೆ ಇನ್ನೊಂದು ಹೇಳಬೇಕು, ನಾವೊಂದು ಎರಡು ಕಡೆಗೆ ಮಾತ್ರ ಮೆಶ್ ಮೆಟ್ರೋ ಬಳಸಿದ್ದು. ಇನ್ನು ಅಲ್ಲಿ ಮೆಟ್ರೋ ಇಳಿದು ಒಂದೂವರೆ ಕಿಲೋಮೀಟ್ರ್ ಕಾಲೇಜಿಗೆ ನಡ್ಕೊಂಡೇ ಹೋದ್ವಿ, ಮಾತಾಡ್ಕೊತ ಸುತ್ತಮುತ್ತ ನೋಡ್ತಾ ವಾತಾವರಣನೆಲ್ಲ ಅನುಭವಿಸ್ತಾ ಹೋದ್ವಿ. ಹಾಗೆಯೇ ಕೋರ್ಟಿಂದ ಮೆಜೆಸ್ಟಿಕ್ಕಿಗೂ ಕೂಡ ಒಂದೂವರೆ ಕಿಲೋಮೀಟ್ರ್ ಆಯಿತು. ನಾವು ನಡ್ಕೊಂಡು ಜಾಸ್ತಿ ಹೊತ್ತೇ ಆಯಿತು, ಒಂದು ಅರ್ಧ ಗಂಟೆ ಆಯಿತು ನಡ್ಕೊಂಡು ಹೋಗೋಕ್ಕೆ. ಫಾಸ್ಟಾಗಿ ಮಾತಾಡ್ಕೊತ ನಡ್ಕೊಂಡು ಹೋದ್ವಲ್ಲ, ಒಂಥರ ಖುಷಿ ಆಯಿತು ಸುತ್ತಮುತ್ತ ಎಲ್ಲ ಎಂಜಾಯ್ ಮಾಡ್ಕೊಂಡು ಓಡಾಡಿದ್ದು. ಗಾಡಿಗಳಲ್ಲೆಲ್ಲ ಹೋದ್ರೆ ಏನಾಗುತ್ತೆ ಗೊತ್ತಾ, ಈ ಸಿಟಿ ಬಸ್ಸಲ್ಲೆಲ್ಲ ನಮಗಿಷ್ಟು ಎಂಜಾಯ್ ಮಾಡಲಿಕ್ಕೆ ಆಗ್ತಿದ್ದಿಲ್ಲ, ಹಂಗಾಗಿ ಆರಾಮಾಗಾಯಿತು ಅಂತಲೇ ಅನ್ನಿಸ್ತು. ಹಾಗೆ ಬರೋ ರೋಡಲ್ಲಿ ಇದೊಂದು ಗಾಡಿ ಕಾಣಿಸ್ತು, ಏನೂ ಇರಲಿಲ್ಲ, ಅದಕ್ಕೆ ಯಾವ ಗಾಡಿ ಅಂತಲೂ ಗೊತ್ತಿರಲಿಲ್ಲ. ಚೆನ್ನಾಗಿತ್ತಲ್ಲ ಅಂತ video ಮಾಡ್ಕೊಂಡು, ಯಾರಿಗಾರ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಈ ಥರದ್ದೆಲ್ಲ ನೋಡೋದು ಅಪರೂಪ ಅಲ್ವಾ, ಹಂಗಾಗಿ video ಮಾಡಿಕೊಂಡೆ. ಎಷ್ಟು ಫಾಸ್ಟಾಗಿ ಓಡಿದ್ರು ಅಂದರೆ ಗಾಡಿನ ನಿಜಕ್ಕೂ ಒಂಥರ ಖುಷಿ ಆಗೋದು ನನಗೆ. ಓವರ್ಟೇಕೆಲ್ಲ ಮಾಡ್ತಾಯಿದ್ರು, ಅದು ನೋಡಲಿಕ್ಕೆ ಒಂಥರ ಮಜಾ. ನಾನು ನಿದ್ದೆನೇ ಮಾಡಲಿಲ್ಲ, ಪೂರ್ತಿ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀನಿ. ಫೈನಲಿ ಆರೂವರೆಗೆ ಬಂದು ತಲುಪಿದ್ವಿ ಅಲ್ಲಿ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಬೆಂಗಳೂರು vlog ಚೆನ್ನಾಗಿತ್ತು ಅಂತ ಅಂದ್ಕೊತೀನಿ. ಸಿಂಪಲಾಗಿ ಮಾಡಿದ್ದು. ಎಲ್ಲ ಕಡೆ ನಾವು ಓಡಾಡಿಕೊಂಡೆ ನಾವು ಕೆಲಸಗಳನ್ನ ಮಾಡ್ಕೊಂಡ್ವಿ.
ಒಂದು ಬರೀ ಒಂದು ಎರಡು ಕಡೆ ಮೆಟ್ರೋದಲ್ಲಿ ಓಡಾಡಿದ್ವಿ ಅಂದರೆ ಲಾಂಗ್ ಡಿಸ್ಟೆನ್ಸ್ಗೆ. ಇನ್ನು ಮೆಜೆಸ್ಟಿಕ್ಕಿಗೆ ಸಿಟಿ ಸಿವಿಲ್ ಕೋರ್ಟಿಂದ ನಾವು ನಡ್ಕೊಂಡೇ ಮೆಜೆಸ್ಟಿಕ್ ಗಂಟ ಬಂದ್ವಿ. ಹೆಚ್ಚು ಕಮ್ಮಿ ಒಂದು ಕಿಲೋಮೀಟ್ರ್ ಮೇಲೆ ಆಗತ್ತೆ. ಅಂದರೆ ಜೊತೇಲಿ ಇದ್ದಿದ್ದರಿಂದ ನಡೆದಿದ್ದು ಗೊತ್ತಾಗಲಿಲ್ಲ, ನೀವೇ ನೋಡಿದ್ರಲ್ಲ. ನಂಗೆ ಒಂಥರ ಖುಷಿ ಆಯಿತು. ನಂಗೆ ಆ ಥರ ಜೊತೇಲಿದ್ದಾಗ ನಡ್ಕೊಂಡು ಓಡಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಈ ಬಸ್ಸಲ್ಲೆಲ್ಲ ಓಡಾಡೋದಕ್ಕಿಂತ ನಡ್ಕೊಂಡು ಸುತ್ತಮುತ್ತ ನೋಡ್ಕೊತ ಹೊಸ ಹೊಸ ಜಾಗಗಳನ್ನ ನೋಡ್ದಂಗೆ ಆಗುತ್ತೆ. ಇದೇ ಫಸ್ಟ್ ಟೈಮ್ ನಾವು ನಡ್ಕೊಂಡು ಮೆಜೆಸ್ಟಿಕ್ಕಿಗೆ ನಾನು ಅಕ್ಕ ಇಬ್ಬರು ಹೋಗಿದ್ದು. ಆಮೇಲೆ ಏನಂತಂದರೆ ಸೈಡಲ್ಲಿ ಹಂಗೆ ಅಲ್ಲಿ ಹಂಗೂ ಸೈಡಲ್ಲಿ ಸುಮಾರು ಬಟ್ಟೆಗಳಾಗಿರ್ಬೋದು, ಇಯರಿಂಗ್ಸ್ ಎಲ್ಲ ಕಮ್ಮಿ ಪ್ರೈಸ್ಗೆ ಮಾರ್ತಾಯಿದ್ರು. ನನಗೆ ಗೊತ್ತಿರಲಿಲ್ಲ, ಸಾಮಾನ್ಯ ಚಿಕ್ಕಪೇಟೆಗೆ ಮಾತ್ರ ಹೋಗ್ತಿದ್ವಿ ಅಲ್ವಾ. ಇನ್ನು ನೆಕ್ಸ್ಟು ನಾವಿನ್ನು ಪ್ರೀತಿ ಆಫೀಸಿಗೆ ಬಂದರೆ ಡೈರೆಕ್ಟ್ ನಡ್ಕೊತ ಹೋಗ್ತಾ ನಮಗೆ ದುಡ್ಡು ತೊಗೊಂಡು ಬಂದರೆ ಆರಾಮಾಗಿ ಶಾಪ್ ಮಾಡ್ಕೊಂಡು ಹೋಗ್ಬೋದು. ಮಕ್ಕಳು ಮರಿಗೆಲ್ಲ ಬಟ್ಟೆಗಳು ಕಮ್ಮಿ ಕಮ್ಮಿ ಡೈಲಿ ವೇರ್ಸ್ಗೆ ತುಂಬ ಚೆನ್ನಾಗಿರೋ ಸಿಗ್ತವೆ ಅಂತ ಅನ್ನಿಸ್ತು. ನಾವು ಇವತ್ತೇನು ಶಾಪಿಂಗ್ ಮಾಡಲಿಲ್ಲ, ಸುಮ್ಮನೆ ನೋಡ್ಕೊತ ಹಾಗೆ ಪೋತೀಸ್ ನನಗೆ ತುಂಬಾ ಇಷ್ಟ ಆಯಿತು ನೋಡಿ. ನಾನು ನೋಡಿರಲಿಲ್ಲ ಪೋತೀಸ್, ಕೇಳಿದ್ದೆ ಅಷ್ಟೇ. ಎಷ್ಟು ಚೆನ್ನಾಗಿ ಹೊರಗಡೆ ಎಲ್ಲ ಡೆಕೋರೇಟಿವ್ ಆಗಿ ಮಾಡಿದಾರಲ್ವಾ ಅಂಗಡಿ. ನೋಡಲಿಕ್ಕೆ ಹೊರಗಡೆಯಿಂದ ನೋಡಲಿಕ್ಕೆ ಅಷ್ಟು ಚೆಂದ ಕಾಣಿಸ್ತಿತ್ತು. ಒಳಗಡೆಗೆ ಹೋಗ್ಬೇಕು ಅನ್ನಿಸ್ತು, ಟೈಮ್ ಬೇರೆ ಆಗ್ಬಿಟ್ಟಿತ್ತಲ್ಲ. ನಿಮಗೆ ಗೊತ್ತು ನಾವು ಇಷ್ಟು ಟೈಮಿಂಗ್ಸಿಗೆ ಬರಬೇಕು ಅಂತ ಫಿಕ್ಸ್ ಮಾಡ್ಕೊಂಡು ಹೋಗಿದ್ವಿ ಮೈಂಡಲ್ಲಿ, ಅಷ್ಟು ಟೈಮಿಂಗ್ಸಿಗೆ ಬಂದು ರೀಚ್ ಆಗಿದ್ದೀವಿ. ಇನ್ನೂ ಅರ್ಧ ಗಂಟೆ ಮುಂಚೆನೇ ರೀಚ್ ಆಗಿದ್ದೀವಿ. ಹಂಗಾಗಿ ನೆಕ್ಸ್ಟ್ ಟೈಮ್ ಏನಾರ ಹೋದಾಗ ತಿರ್ಗಾಡ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ನಿಮ್ಗೇನು ಅನ್ನಿಸ್ತು? ಹಾಗೆ ಅಮ್ಮ ಮಗಂದು ಬಾಂಧವ್ಯ ನೋಡಿನೂ ಒಂಥರ ಬೇಜಾರಾಯಿತು. ಮಕ್ಳುಗಳನ್ನ ಹಾಸ್ಟೆಲಲ್ಲಿ ಬಿಟ್ಟರೆ ನಮ್ಗೆ ಎಷ್ಟು ಫೀಲ್ ಆಗುತ್ತೆ ಅನ್ನೋದು ಅವಳನ್ನ ನೋಡಿ ತಿಳ್ಕೊಂಡೆ. ತುಂಬಾ ಬೇಜಾರಾಯಿತು. ಇಬ್ಬರು ಅಳೋದಾಗಿರ್ಬೋದು ಅವೆಲ್ಲ ನೋಡಿ ನನಗೂ ತುಂಬಾ ಮನ್ಸಿಗೆ ನೋವಾಯಿತು. ಆ ಫೀಲ್ ನನಗೆ ಅನ್ನಿಸ್ತು, ಯಪ್ಪ ಮಕ್ಳನ್ನ ಬಿಟ್ಟಿರೋದು ತುಂಬ ಕಷ್ಟ ಅಲ್ವಾ ಅಂತ ಅನ್ನಿಸ್ತು. ಏನು ಮಾಡೋಂಗಿಲ್ಲ, ಈಗಿನ ಎಜುಕೇಷನ್ ಫುಲ್ಲು ಕಾಸ್ಟ್ಲಿ ಅಲ್ವಾ, ಹಾಗಾಗಿ ಕೊಡಿಸ್ಲೇಬೇಕು. ಈಗ ಅಷ್ಟು ಸುಲಭವಾಗಿ ಎಜುಕೇಷನ್ ಸಿಗಲ್ಲ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಬೆಂಗಳೂರು vlog, ಸುತ್ತಾಟ ಎಲ್ಲ simple vlog ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ನಮಸ್ಕಾರ, ಬಾಯ್.